Hi friends, welcome to A V R Times. ಮೊದಲ ಪ್ರಶ್ನೆ, ಈ ಕೆಳಗಿನ ಯಾವ ದೇಶದ ಜನರು ಹೆಚ್ಚು ಪಿಜ್ಜಾ ತಿನ್ನುತ್ತಾರೆ? Option A America, B Russia, C Japan, D Bharat. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಯಾವ ಜೀವಿಗಳ ಹೃದಯವು ಒಂದು ನಿಮಿಷದಲ್ಲಿ ಸಾವಿರ ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಹಲ್ಲಿ, ಬಿ ಚೇಳು, ಸಿ ಹಾವು, ಡಿ ಕಪ್ಪೆಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹಲ್ಲಿ. ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? Option A Bihar, B Jharkhand, C Punjab, D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್. ಮಹಾಭಾರತದ ಹಳೆಯ ಹೆಸರೇನು? Option A Jai Samhita, B Ramayana, C Gotra, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಜೈ ಸಂಹಿತ. ಮಹಾಭಾರತದ ಹಳೆಯ ಹೆಸರು ಜೈ ಸಂಹಿತ. ನಾಯಿಯನ್ನು ಹೊರತುಪಡಿಸಿ ಯಾವ ಜೀವಿಗಳಿಗೆ ಬಾಂಬ್ಗಳನ್ನು ಹುಡುಕಲು ಕಲಿಸಲಾಗುತ್ತದೆ? ಆಪ್ಷನ್ ಎ ಹುಲಿ, ಬಿ ಜೇನುನೊಣ, ಸಿ ಪಾರಿವಾಳ, ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಜೇನುನೊಣ. ಯಾವ ದೇಶವು ಹೆಚ್ಚು ಕಂಪ್ಯೂಟರ್ಗಳನ್ನು ಹೊಂದಿದೆ? Option A Japan, B America, C Bharat, D China. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಳಿಲು ಈ ಕೆಳಗಿನ ಯಾವ ಬಣ್ಣವನ್ನು ನೋಡುವುದಿಲ್ಲ? ಆಪ್ಷನ್ ಎ ಕಪ್ಪು ಬಣ್ಣ, ಬಿ ನೀಲಿ ಬಣ್ಣ, ಸಿ ನೇರಳೆ ಬಣ್ಣ, ಡಿ ಕೆಂಪು ಬಣ್ಣ.
ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಬಣ್ಣ. ಯಾವ ಜೀವಿ ತನ್ನ ತಂದೆ ತಾಯಿಯರ ಹಾಲನ್ನು ಕುಡಿಯುತ್ತದೆ? ಆಪ್ಷನ್ ಎ ಮೊಲ, ಬಿ ಬೆಕ್ಕು, ಸಿ ಇಲಿ, ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಎ ಮೊಲ. ಭಾರತದಲ್ಲಿ ಮೊದಲ ಫೋನ್ ಯಾವಾಗ ಬಿಡುಗಡೆಯಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತ ಎರಡರಲ್ಲಿ, ಬಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ, ಸಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ, ಡಿ ಹತ್ತೊಂಬತ್ತು ನೂರ ತೊಂಬತ್ತ ಐದರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತ ಐದರಲ್ಲಿ. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಮಾವು, ಬಿ ದಾಳಿಂಬೆ, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಮಾವು.